ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಫಿಂಗರ್ ಚಿಪ್ಸ್ ಮಾಡಿದ್ದೀನಿ. ಅದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಇದನ್ನು ಟೊಮೊಟೊ ಸಾಸ್ ಜೊತೆ ಹಚ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನಾನು ಇಲ್ಲಿ 4 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಈ ಆಲೂಗೆಡ್ಡೆನ ಚೆನ್ನಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಕಟ್ ಮಾಡ್ಕೋಬೇಕು. ಇದನ್ನ ಜಾಸ್ತಿ ದಪ್ಪಕ್ಕೂ ಮಾಡ್ಕೋಬಾರ್ದು, ಜಾಸ್ತಿ ತೆಳ್ಳಗೂ ಮಾಡ್ಕೋಬಾರ್ದು. ಈ ಥರ ಕಟ್ ಮಾಡಿಬಿಟ್ಟು ಇದನ್ನು ಮತ್ತೆ ಉದ್ದ ಶೇಪ್ ಬರೋ ಥರ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಸೈಜಲ್ಲಿ ಈ ಥರ ಬಂದರೆ ಸಾಕು. ಇದೇ ಥರ ಅಷ್ಟು ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೋಬೇಕು. ನಾನು 4 ಆಲೂಗೆಡ್ಡೆನ ಈ ಥರ ಸ್ವಲ್ಪ ದಪ್ಪಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಕೋಲ್ಡ್ ವಾಟ್ರು ಮತ್ತು ಅದಕ್ಕೆ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ಈಗ ಇದರಲ್ಲಿ ಇದಷ್ಟನ್ನು ಹಾಕಿಬಿಟ್ಟು 5ರಿಂದ 10 ನಿಮಿಷ ಹಾಗೆ ಬಿಡಬೇಕು. ಇದೇ ನೀರಲ್ಲೇ ಬಿಡಬೇಕು 5ರಿಂದ 10 ನಿಮಿಷ. ಈಗ ಇದು 10 ನಿಮಿಷ ನೀರಲ್ಲೇ ಇರಬೇಕು. ಇವಾಗ ಇದು 5ರಿಂದ 10 ನಿಮಿಷ ನೆನ್ಕೊಂಡಿದೆ. ಈಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು 5 ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ನೆಂದಿರುವಂಥ ಆಲೂಗೆಡ್ಡೆನ ಈಗ ಇದರಲ್ಲಿ ಹಾಕಿಬಿಟ್ಟು 4ರಿಂದ 5 ನಿಮಿಷದವರೆಗೂ ಇದರಲ್ಲಿ ಕುದಿಸ್ಬೇಕು. ಪೂರ್ತಿ ಮೆತ್ತಗಾಗೋವರೆಗೂ ಬೇಯಿಸಬಾರ್ದು. ಒಂದು 80ರಿಂದ 90%ವರೆಗೂ ಬೆಂದರೆ ಸಾಕಿದು. ಇದನ್ನು 4ರಿಂದ 5 ನಿಮಿಷದವರೆಗೂ ಮಾತ್ರ ಕುದಿಸ್ಬೇಕು. ನಾನು ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಯಾಕೆಂದರೆ ಅದು ಚೆನ್ನಾಗಿ ಕುದಿಬೇಕು. ಇವಾಗ 4ರಿಂದ 5 ನಿಮಿಷ ಆಗಿದೆ. ಇದು ಒಂದು 80ರಿಂದ 90%ವರೆಗೂ ಬೆಂದಿದೆ. ಈಗ ಇದನ್ನು ಒಂದು ಕಾಟನ್ ಬಟ್ಟೆಲಿ ಹಾಕಬೇಕು. ಈ ಥರ ಕಾಟನ್ ಬಟ್ಟೆಲಿ ಇದನ್ನು 4ರಿಂದ 5 ನಿಮಿಷದವರೆಗೂ ಇದು ಹಸಿ ಏನಿರುತ್ತಲ್ಲ ಅದು ಹೋಗೋವರೆಗೂ ಇದರಲ್ಲಿ ಬಿಡಬೇಕು. ಈ ಥರ ಬಟ್ಟೆನ ಕ್ಲೋಸ್ ಮಾಡಿಬಿಡಿ, ಅಂದರೆ ಎರಡೂ ಕಡೆನೂ ನೀರು ಬಟ್ಟೆ ಹೀರ್ಕೊಳ್ಳುತ್ತೆ. ಇದು ಎಲ್ಲ ಪೂರ್ತಿ ಒಣಗಬೇಕು. ಈಗ ಇದು ಚೆನ್ನಾಗಿ ಡ್ರೈ ಆಗಿದೆ. ಈಗ ಇದನ್ನು ನಾನೊಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾನಿದಕ್ಕೆ ಒಂದು 3ರಿಂದ 4 ಚಮಚದಷ್ಟು ಕಾರ್ನ್ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಕಾರ್ನ್ಫ್ಲವರು ಆಲೂಗೆಡ್ಡೆಗೆಲ್ಲ ಹತ್ಕೋವರೆಗೂ ಮಿಕ್ಸ್ ಮಾಡಿ ಈ ಥರ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಇದನ್ನು ಒಂದು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಜಲ್ಡಿ ಇದನ್ನು ಮಾಡ್ತೀನಿ. ಅಂದರೆ ಕಾರ್ನ್ಫ್ಲವರೆಲ್ಲ ಕೆಳಗಡೆ ಉದುರುತ್ತೆ, ಎಣ್ಣೆಯಲ್ಲಿ ಬಿಟ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಈ ಥರ ಕೆಳಗಡೆ ಬರುತ್ತಿದ್ದು. ಅಂದರೆ ಅದು ಕಂಟಿರೋದಷ್ಟೇ ಇರುತ್ತೆ, ಉಳಿದಿದ್ದು ಕೆಳಗಡೆ ಬರುತ್ತೆ. ಇಲ್ಲಾಂದರೆ ಇದು ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾನು ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೋಡಿ, ಈಗ ಇದು ಬ್ರೌನ್ ಕಲರ್ ಬಂದಿದೆ. ಈಗ ಇದನ್ನ ತೆಗಿತಾ ಇದ್ದೀನಿ. ಈಗ ಇದನ್ನು ನಾನು ಚೆನ್ನಾಗಿ ಫ್ರೈ ಆಗಿದೆ, ಒಂದು ಬೌಲಿಗೆ ತೊಗೊಂಡಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಖಾರ ಹಾಕ್ಕೊಂಡ್ಮೇಲೆ ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಅದು ಚೆನ್ನಾಗಿ ಖಾರ ಹತ್ಕೊಳ್ಳುತ್ತೆ ಎಲ್ಲದಕ್ಕೂ.